ಸಿ ಕುಮಾರಸ್ವಾಮಿ ಬರೀ ಸುಳ್ಳು ಹೇಳೋದು, ಅವ್ರಿಗೆಲ್ಲ ಉತ್ತರ ಕೊಡೋದು, ಎಲ್ಲಕ್ಕೂ ಉತ್ತರ ಕೊಡಕ್ಕೆ ಹೋಗಲ್ಲ ನಾನು.
ಅಲ್ಲ, ನೀವು ತರಾತುರಿಲಿ
ಏ ಪುನಃ ಅದನ್ನೇ ಹೇಳಿದ ತರ ಕುಮಾರಸ್ವಾಮಿ ಹೇಳ್ದದಕ್ಕೆ ಉತ್ತರ ಕೊಡಬೇಕು ಅಂತ ಎಲ್ಲಿದೆ?
ಪ್ರೆಸ್ ಮೀಟ್ ಮಾಡಿ ಕೊಡ್ಲೇಬೇಕಂದ್ರೆ ಏನಿಲ್ಲ, ಎಲ್ಲೂ ಇಲ್ಲ.
ಎಲ್ಲಿ ಎಲ್ಲಿದೆ? ಎಲ್ಲಿ ಎಲ್ಲಿ ಕೊಡಲೇಬೇಕು ಅಂತ ಎಲ್ಲಿದೆ? ನಾನು ಕೊಡಲ್ಲ ಇದಕ್ಕೆ.
ಅಲ್ಲ, ಅವ್ರು ಇನ್ನೊಂದಿಷ್ಟು ಅಲಿಗೇಷನ್ ಮಾಡಿದ್ದಾರೆ.
ಇದಕ್ಕೂ ಕುಮಾರಸ್ವಾಮಿಗೆ ಉತ್ತರ ಈ ಈ ವಿಚಾರದಲ್ಲಿ ಕೊಡಲ್ಲ. ನಿಮ್ಗೆ ಹೇಳಿದ್ನಲ್ಲ ನಿನ್ನೆ, ಅವ್ರು ಕೇಳಿದ ಉತ್ತರ ಕೊಡಲ್ಲ ಅಂದ್ನಲ್ಲ ನಾನು.
ನಾನು ಕೇಳ್ದೆ, ಅವ್ರು ಕೇಳಿದ್ರು. ಓ, ಏನು ಅವ್ರು ಕೇಳೋದು ಬೇಡ.
ಆ ಅವ್ರು ಇದಕ್ಕೆ ಉತ್ತರ ಕೊಡಲ್ಲ. ಔಟ್ಪುಟ್ ಏನು ಅಂತ ಕೇಳಿದ್ರೆ ಏನಂತ ಉತ್ತರ ಕೊಡೋದು?
ಅದನ್ನ ಅವ್ರು ಕೇಳ
Can any any.
ನೀನೇ ಕೇಳೋ ಅವ್ರಿಗೆ. ನಿನಗೆ ಹೇಳಿದ್ನಲ್ಲ ಔಟ್ಪುಟ್ ಏನು ಅಂತ ನಿನ್ನೆ, ನಿಮ್ ಕೆಲ ಪ್ರೆಸ್ನವ್ರಿಗೆಲ್ಲ ಹೇಳಿದ್ದೀನಲ್ಲ, ಅದೇ ಔಟ್ಪುಟ್ಟು. ಹೇಳಾಗಿಲ್ಲ ನಿಮಗೆ. ಏನಾರ ಇದ್ರೆ ಇಂಪಾರ್ಟೆಂಟ್ ಏನು?
ಅಲ್ಲ, ಪೊನ್ನಣ್ಣ ಅವರು ಅವರೆಲ್ಲ ಭೇಟಿ ಮಾಡಿದ್ರು ತಮ್ಮನ್ನ.
ಆ
ಪೊನ್ನಣ್ಣ ಅವರು, ಭೈರತಿ ಸುರೇಶ್ ಎಲ್ಲ ಭೇಟಿ ಮಾಡಿದ್ರು.
ಪೊನ್ನಣ್ಣ ಇದಕ್ಕೆ ಹೋಯ್ತಾ ಇದ್ದ, ಅವ್ರ ಅವ್ರ ಕಾನ್ಸ್ಟಿಟ್ಯೂನ್ಸಿಗೆ ಹೋಯ್ತಾ ಇದ್ದ, ಭೇಟಿಯಾದ ಅಷ್ಟೇ.
ಅಲ್ಲ, ಈ ವಿಚಾರದಲ್ಲಿ ಏನಾದ್ರು ಕಾನೂನಾತ್ಮಕ ಪ್ರಕ್ರಿಯೆಗೆ ಎಫ್ I R.
Ponnanna ನಮ್ಮ ಲೀಗಲ್ ಅಡ್ವೈಸರು ಅಲ್ವಾ? ಲೀಗಲ್ ಅಡ್ವೈಸರ್ ಅಲ್ವಾ? ಮತ್ತೆ ಅವ್ರ ಜೊತೆ ಚರ್ಚೆ ಮಾಡ್ತೀವಿ, ದಿನಾ ಚರ್ಚೆ ಮಾಡ್ತೀನಿ ನಾನು. ಪೊನ್ನಣ್ಣ ವಿಶೇಷವಾಗಿ ಬಂದಿಲ್ಲ, every day is is discussing with me. ನಾನು ಮೈಸೂರಿನಲ್ಲಿ ಇದ್ನಲ್ಲ, ಅದಕ್ಕೆ ಬಂದಿದ್ದ.
Sir, ಈಗ ತಾನೇ ಕುಮಾರಸ್ವಾಮಿ ಅವರು ಸರ್, ಕುಮಾರಸ್ವಾಮಿ ಅವರು ಪ್ರೆಸ್ ಮೀಟ್ ಮಾಡಿದ್ದಾರೆ ಸರ್.
ಹಂಗೆ ಅವ್ರ ಕಾನ್ಸ್ಟಿಟ್ಯೂನ್ಸಿಗೆ ಹೋಯ್ತಾ ಇದ್ದ.
ಕುಮಾರಸ್ವಾಮಿ ಅವರು ಪ್ರೆಸ್ ಮೀಟ್ ಮಾಡ್ಬಿಟ್ಟು ನಿಮ್ಮ ಮೇಲೆ ಒಂದು ಅಲಿಗೇಷನ್ ಮಾಡಿದ್ದಾರೆ.